ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ನಿರೂಪಣೆಯನ್ನ ಕಿಚ್ಚ ಸುದೀಪ್ ಅವರೇ ಮುಂದುವರಿಸಬೇಕಾ ಅಥವಾ ಹೊಸಬರಿಗೆ ಅವಕಾಶ ನೀಡಬೇಕಾ ಅನ್ನೋ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ಜೋರಾಗಿದೆ. ಕಿಚ್ಚ ಸುದೀಪ್ ಕಳೆದ ಸೀಸನ್ ನಲ್ಲೇ ಮುಂದಿನ ಸೀಸನ್ ನಿಂದ ನಾನು ಬಿಗ್ ಬಾಸ್ ನಡೆಸಿಕೊಡಲ್ಲ ಅಂದಿದ್ರು. ಇದಕ್ಕೆ ಪ್ರಮುಖ ಕಾರಣ ಸಿನಿಮಾಗಳತ್ತ ಹೆಚ್ಚು ಗಮನ ನೀಡಬೇಕು ಮತ್ತು ಹೊಸಬರು ಕೂಡ ಶೋವನ್ನ ನಿರೂಪಣೆ ಮಾಡ್ಲಿ ಅನ್ನೋದು ಅವರ ಆಶಯ ಆಗಿತ್ತು. ಜೊತೆಗೆ ಕನ್ನಡದ ಬಗ್ಗೆ ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ ಅನ್ನೋದು ಅವರ ನೋವಾಗಿತ್ತು. ಆದ್ರೆ ಕನ್ನಡದಲ್ಲಿ ಬಿಗ್ ಬಾಸ್ ಶುರುವಾದಾಗಿನಿಂದಲೂ ಸುದೀಪ್ ಅವರೇ ನಿರೂಪಣೆ ಮಾಡ್ತಿರೋದು, ಅವರನ್ನ ಹೊರತುಪಡಿಸಿ ಈ ಶೋನ ಊಹಿಸಿಕೊಳ್ಳೋದು ಕಷ್ಟ ಅನ್ನೋದು ವೀಕ್ಷಕರ ಅಭಿಪ್ರಾಯ. ಬಿಗ್ ಬಾಸ್ನ ನೋಡುಗರಿಗಾಗಿ ಇದು ನಮ್ಮ ಅಭಿಪ್ರಾಯವೂ ಹೌದು. ಸುದೀಪ್ ಇಲ್ಲದೆ ಇದ್ರೆ ಬಿಗ್ ಬಾಸ್ ತನ್ನ ಜನಪ್ರಿಯತೆಯನ್ನ ಕಳೆದುಕೊಳ್ಳೋ ಸಾಧ್ಯತೆ ಇದೆ. ಅಲ್ಲದೆ ಬಿಗ್ ಬಾಸ್ನ ಟಿಆರ್ಪಿ ಲೆಕ್ಕಾಚಾರದಲ್ಲಿ ಸುದೀಪ್ ಪಾತ್ರ ದೊಡ್ಡದಿದೆ. ಸುದೀಪ್ ನಡೆಸಿಕೊಡೋ ವೀಕೆಂಡ್ ಸಂಚಿಕೆಯಲ್ಲಿ ಕನ್ನಡದ ಎಲ್ಲಾ ರಿಯಾಲಿಟಿ ಶೋಗಳ ದಾಖಲೆಯನ್ನ ಮುರಿದಿದೆ. ಇದು ಸುದೀಪ್ ಜನಪ್ರಿಯತೆಗೆ ಸಾಕ್ಷಿ. ಅಷ್ಟೇ ಯಾಕೆ, ಬೇರೆ ಭಾಷೆಗಳ ಬಿಗ್ ಬಾಸ್ ನಿರೂಪಕರಿಗಿಂತ ಸುದೀಪ್ಗೆ ಇರೋ ಗತ್ತು, ಚಾರ್ಮ್ ಮತ್ತು ವಿವಾದಗಳನ್ನ ನಿಭಾಯಿಸುವ ಅವರ ಶೈಲಿ ವಿಭಿನ್ನವಾಗಿದೆ. ಹೀಗಾಗಿ ಅವರ ಜಾಗವನ್ನ ತುಂಬೋದಿಕ್ಕೆ ಬೇರೆ ಯಾರಿಂದಲೂ ಸಾಧ್ಯ ಇಲ್ಲ ಅನ್ನೋದು ಪ್ರೇಕ್ಷಕರ ಅಭಿಪ್ರಾಯ. ಜೊತೆಗೆ ಬಿಗ್ ಬಾಸ್ ಶೋ ಅಂದ್ರೆ ಸುದೀಪ್ ಅವರ ತಾಯಿಗೆ ತುಂಬಾನೇ ಅಚ್ಚುಮೆಚ್ಚು. ಇದೊಂದು ಭಾವನಾತ್ಮಕ ಕಾರಣದಿಂದಾಗಿಯೇ ಸುದೀಪ್ ಮತ್ತೆ ಬಿಗ್ ಬಾಸ್ಗೆ ಮರಳಬಹುದು ಅನ್ನೋ ನಿರೀಕ್ಷೆ ಇತ್ತು. ಆದ್ರೆ ಈಗ ಎಲ್ಲವೂ ತಲೆ ಕೆಳಗಾದಂತೆ ಕಾಣ್ತಾ ಇದೆ. ಸುದೀಪ್ ಬಿಗ್ ಬಾಸ್ ಕಾರ್ಯಕ್ರಮ ನಡೆಸಿಕೊಡೋದು ಅನುಮಾನ ಎನ್ನಲಾಗ್ತಾ ಇದೆ. ಯಾಕೆ, ಏನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಾವು ಮೊದಲೇ ಹೇಳಿದಂತೆ ಸುದೀಪ್ ಇಲ್ಲದೆ ಬಿಗ್ ಬಾಸ್ ಅನ್ನ ಊಹಿಸಿಕೊಳ್ಳೋದು ಕಷ್ಟ. ಹಿಂದಿ ಬಿಟ್ರೆ ಉಳಿದೆಲ್ಲ ಭಾಷೆಗಳಿಗಿಂತ ಅತಿ ಹೆಚ್ಚು ಪಾಪ್ಯುಲರ್ ಆಗಿರೋದು, ಅತಿ ಹೆಚ್ಚು ಟಿಆರ್ಪಿ ಬರ್ತಿರೋದೇ ಕನ್ನಡದ ಬಿಗ್ ಬಾಸ್ಗೆ. ಕೆಲವು ಸಲ ಹಿಂದಿ ಬಿಗ್ ಬಾಸ್ನ ಟಿಆರ್ಪಿಯನ್ನೇ ಸೈಡ್ ಹೊಡೆದಿದ್ದು ಇದೆ. ಇದೇ ಕಾರಣಕ್ಕೆ ಸುದೀಪ್ ಅನ್ನೋದು ಬಿಗ್ ಬಾಸ್ ಟೀಮ್ಗೂ ಚೆನ್ನಾಗಿ ಗೊತ್ತಾಗಿದೆ. ಹೀಗಾಗಿಯೇ ಹೇಗಾದ್ರೂ ಮಾಡಿ ಸುದೀಪ್ ಅವರನ್ನೇ ಮರಳಿ ಕರೆಸ್ಬೇಕು ಅಂತ ಬಿಗ್ ಬಾಸ್ ಟೀಮ್ ಶತಾಯಗತಾಯ ಪ್ರಯತ್ನ ಮಾಡ್ತಾ ಇದೆ. ಬಿಗ್ ಬಾಸ್ಗೆ ಬರೋದಕ್ಕೆ ಸುದೀಪ್ ಕೆಲವು ಷರತ್ತು ಹಾಕಿದ್ರು ಅನ್ನೋ ಸುದ್ದಿಯಾಗಿತ್ತು. ಐದು ಷರತ್ತುಗಳಿಗೆ ಒಪ್ಕೊಂಡ್ರೆ ಮಾತ್ರ ಬಿಗ್ ಬಾಸ್ಗೆ ಬರ್ತೀನಿ ಅಂತ ರೂಲ್ಸ್ ಹಾಕಿದ್ರು ಅನ್ನೋ ಮಾತಿದೆ. ಆದ್ರೆ ಈಗ ಬೇರೆಯದ್ದೇ ಅಪ್ಡೇಟ್ ಹೊರಬೀಳ್ತಿದೆ. ಕಳೆದ ಬಾರಿ ಸುದೀಪ್ ಬಿಗ್ ಬಾಸ್ ಬಿಡೋದಿಕ್ಕೂ ಮೊದಲು ಒಂದು ಮಾತು ಹೇಳಿದ್ರು. ಇನ್ಮೇಲೆ ನಾನು ಸಿನಿಮಾ ಕಡೆ ಹೆಚ್ಚಿನ ಗಮನ ಹರಿಸ್ಬೇಕು, ಹೊಸಬರಿಗೂ ಅವಕಾಶ ಸಿಗಲಿ, ಹೀಗಾಗಿ ಮುಂದಿನ ಬಿಗ್ ಬಾಸ್ ಸೀಸನ್ ನಿಂದ ನಾನ್ ಕಾಣಿಸ್ಕೊಳ್ಳೋದಿಲ್ಲ ಅಂದಿದ್ರು. ಸಿನಿಮಾ ಕಡೆ ಹೆಚ್ಚಿನ ಒತ್ತು ಕೊಡಬೇಕು ಅನ್ನೋದನ್ನ ಒತ್ತಿ ಹೇಳಿದ್ರು.
ಆದ್ರೆ ಈಗ ಸುದೀಪ್ ಮತ್ತೆ ಬಿಗ್ ಬಾಸ್ಗೆ ಬರೋದಕ್ಕೆ ತೊಡಕಾಗಿರೋದು ಕೆಲವೊಂದು ಮಾಧ್ಯಮಗಳು ಮಾಡಿರೋ ವರದಿ ಪ್ರಕಾರ ಈ ಬಾರಿಯ ಬಿಗ್ ಬಾಸ್ ನೂರು ದಿನ ಅಲ್ಲ, ಇನ್ನೂರು ದಿನ. ಅಂದ್ರೆ ಬರೋಬ್ಬರಿ ಆರು ತಿಂಗಳ ಮೇಲೆ ಬಿಗ್ ಬಾಸ್ ಪ್ರಸಾರ ಆಗಲಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಹಿಂದಿ ಬಿಗ್ ಬಾಸ್ ಶುರುವಾಗ್ತಾ ಇದೆ. ಇದೇ ಮೊದಲ ಬಾರಿಗೆ ಭಾರತದ ಬಿಗ್ ಬಾಸ್ ಇತಿಹಾಸದಲ್ಲಿ ಆರು ತಿಂಗಳು ಒಂದು ಶೋ ನಡೀತಿರೋದು ಫಸ್ಟ್ ಟೈಮ್. ಅದು ಸಹ ಹಿಂದಿ ಬಿಗ್ ಬಾಸ್ ನಲ್ಲಿ ಶುರುವಾಗಿದೆ. ಈ ರೀತಿಯ ಬದಲಾವಣೆ ಹಿಂದಿಯಲ್ಲಿ ಆಗಿದ್ದೇ ಆದ್ರೆ ಕನ್ನಡದಲ್ಲೂ ಇದೇ ರೀತಿ ಆಗೋದ್ರಲ್ಲಿ ಡೌಟ್ ಇಲ್ಲ. ಯಾಕಂದ್ರೆ ಆರ್ ತಿಂಗಳಿದ್ರೆ ಅದು ಟಿವಿ ಚಾನೆಲ್ನವರಿಗೆ ಲಾಭ. ಆರು ತಿಂಗಳುಗಳ ಕಾಲ ಟಿಆರ್ಪಿ ಗಗನದಲ್ಲಿರುತ್ತೆ. ಇದೇ ಕಾರಣಕ್ಕಾಗಿಯೇ ಈ ಪ್ಲಾನ್ ಮಾಡಿದ್ದಾರೆ. ಆತ್ಮೀಯರೇ, ಆರ್ ತಿಂಗಳು ಅಂದ್ರೆ ಸ್ಪರ್ಧಿಗಳೇನೋ ಓಕೆ ಅನ್ನಬಹುದು, ಕಾರ್ಯಕ್ರಮ ನಡೆಸೋರು ಸಹ ಎಲ್ಲಾ ರೀತಿಯ ತಯಾರಿ ಮಾಡ್ಕೊಳ್ಬಹುದು. ಆದ್ರೆ ಆರು ತಿಂಗಳ ಸಮಯವನ್ನ ಒಂದು ಕಾರ್ಯಕ್ರಮಕ್ಕೆ ಸುದೀಪ್ ಮೀಸಲಿಡೋದು ತುಂಬಾ ಕಷ್ಟ. ಕಳೆದ ಸೀಸನ್ ನಲ್ಲೇ ಒಂದ್ ಮಾತು ಕ್ಲಿಯರ್ ಆಗಿ ಹೇಳಿದ್ದಾರೆ, ಇನ್ನು ಮುಂದೆ ನಾನು ಸಿನಿಮಾ ಕಡೆ ಹೆಚ್ಚಿನ ಗಮನ ಕೊಡಬೇಕು ಅನ್ಕೊಂಡಿದ್ದೀನಿ ಅಂತ. ಇದೇ ಮಾತಿನಂತೆ ಆದ್ರೆ ಈ ಬಾರಿ ಸುದೀಪ್ ನಿರೂಪಣೆ ಮಾಡೋದು ಅನುಮಾನ ಅನ್ನಿಸ್ತಿದೆ. ಯಾಕಂದ್ರೆ ಸುದೀಪ್ ಕೈಯಲ್ಲಿ ಈಗಾಗಲೇ ಸಾಲು ಸಾಲು ಸಿನಿಮಾ ಇದೆ. ಎಲ್ಲಾ ಸಿನಿಮಾಗಳಿಗೂ ಡೇಟ್ ಕೊಟ್ಟಾಗಿರುತ್ತೆ. ಸಿನಿಮಾ ಶೂಟಿಂಗ್ ಅಂದ್ರೆ ಇಲ್ಲೇ ಎಲ್ಲೋ ಕರ್ನಾಟಕದೊಳಗೆಯೇ ಆಗೋದಲ್ಲ, ಹೊರ ರಾಜ್ಯ ಹೊರ ದೇಶದಲ್ಲೂ ಶೂಟಿಂಗ್ ಆಗ್ತಾ ಇರುತ್ತೆ. ಆದ್ರೆ ಒಮ್ಮೆ ಬಿಗ್ ಬಾಸ್ ಶೂಟಿಂಗ್ ಶುರುವಾದ್ರೆ ಹೊರದೇಶ ಇರ್ಲಿ ಹೊರ ರಾಜ್ಯಕ್ಕೆ ಹೋಗೋದು ಕಷ್ಟ ಆಗುತ್ತೆ. ಯಾಕಂದ್ರೆ ವೀಕೆಂಡ್ ಅಂತ ಬಂದ್ರೆ ಸುದೀಪ್ ಇರ್ಲೇಬೇಕು. ಎಲ್ಲೇ ಇದ್ರು ವಾರದ ಕೊನೆಯ ಎಪಿಸೋಡ್ಗೆ ಸುದೀಪ್ ಹಾಜರಾಗ್ಲೇಬೇಕು. ಹೋದ ಸೀಸನ್ ನಲ್ಲಿ ತಮ್ಮ ತಾಯಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇರುವಾಗ್ಲೇ ಸುದೀಪ್ ವೀಕೆಂಡ್ ಎಪಿಸೋಡ್ ಶೂಟಿಂಗ್ ಮಾಡ್ತಾ ಇದ್ರು. ಶೂಟಿಂಗ್ ಮುಗ್ಸಿ ಹೋಗಿ ನೋಡೋದ್ರೊಳಗೆ ತಾಯಿ ಬಿಟ್ಟು ಹೋಗಿದ್ರು. ಸುದೀಪ್ಗೆ ಕೆಲಸದ ಮೇಲಿನ ಬದ್ಧತೆ ತುಂಬಾ ಇದೆ. ಒಮ್ಮೆ ಒಂದು ಕೆಲ್ಸಕ್ಕೆ ಕಮಿಟ್ ಆದ್ರೆ ಯಾವತ್ತೂ ನನ್ನಿಂದ ತೊಂದ್ರೆ ಆಗಬಾರದು ಅನ್ನೋ ಗುಣದವರು. ಹೀಗಾಗಿಯೇ ತಮಗೆ ಎಷ್ಟೇ ಕಷ್ಟ ಆದ್ರೂ ಕೊಟ್ಟ ಮಾತನ್ನ ಉಳಿಸ್ಕೊಳ್ತಾರೆ. ಆತ್ಮಿಕರೇ, ಈ ಬಾರಿ ಇನ್ನೂರು ದಿನ ಬಿಗ್ ಬಾಸ್ ಪ್ರಸಾರ ಆಗುತ್ತೆ ಎನ್ನಲಾಗ್ತಾ ಇದೆ. ಇಷ್ಟು ದಿನ ಆದ್ರೆ ಸುದೀಪ್ ಅವರು ಡೇಟ್ ಕೊಡೋದು ಸ್ವಲ್ಪ ಕಷ್ಟನೇ. ಕಳೆದೊಂದು ವರ್ಷದಲ್ಲಿ ಸುದೀಪ್ ಸಿನಿಮಾ ರಿಲೀಸ್ ಆಗಿದ್ದು ಒಂದೇ ಒಂದು. ಕಳೆದ ವರ್ಷ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆಗಿತ್ತು. ಇದು ಸೂಪರ್ ಡೂಪರ್ ಹಿಟ್ ಆಗಿತ್ತು. ಇದಾದ ಮೇಲೆ ಯಾವ ಸಿನಿಮಾವೂ ಇಲ್ಲ. ವರ್ಷಕ್ಕೆ ಒಂದು ಸಿನಿಮಾವೂ ಬರ್ತಾ ಇಲ್ಲ. ಹೀಗಾಗಿ ಸಿನಿಮಾ ಕಡೆಗೆ ಹೆಚ್ಚು ಗಮನ ಕೊಡೋದಿಕ್ಕೆ ಸುದೀಪ್ ಮನ್ಸ್ ಮಾಡಿದ್ರು. ಈಗಾಗಲೇ ಸುದೀಪ್ ಕೈಯಲ್ಲಿ ಮೂರ್ನಾಲ್ಕು ಸಿನಿಮಾ ಇದೆ. ಎಲ್ಲಾ ಸಿನಿಮಾಗಳಿಗೂ ಡೇಟ್ ಕೊಟ್ಟಾಗಿರುತ್ತೆ. ಅವುಗಳನ್ನ ಕ್ಯಾನ್ಸಲ್ ಮಾಡೋದು ತುಂಬಾ ಕಷ್ಟ. ಹೀಗಾಗಿ ಸುದೀಪ್ ಈ ಬಾರಿಯ ಬಿಗ್ ಬಾಸ್ ನಲ್ಲಿ ಕಾಣಿಸಿಕೊಳ್ಳೋದು ಕಷ್ಟ ಎನ್ನಲಾಗ್ತಾ ಇದೆ. ಆದ್ರೆ ಸುದೀಪ್ ಬರೋದಿಕ್ಕೂ ಇನ್ನೂ ಒಂದು ಚಾನ್ಸ್ ಇದೆ. ಹೊರ ರಾಜ್ಯ ಹಾಗೂ ವಿದೇಶದಲ್ಲಿ ನಡೆಯೋ ಚಿತ್ರೀಕರಣವನ್ನು ಈಗಲೇ ಮುಗಿಸಿಕೊಂಡ್ರೆ ಖಂಡಿತ ಬಿಗ್ ಬಾಸ್ಗೆ ಮರಳಬಹುದು. ಈ ಕೆಲಸವನ್ನ ಈಗಾಗ್ಲೇ ಶುರು ಮಾಡಿದ್ರು ಅನುಮಾನ ಇಲ್ಲ. ಯಾಕಂದ್ರೆ ಸುದೀಪ್ ಹಾಕಿರೋ ಷರತ್ತುಗಳಿಗೆ ಬಿಗ್ ಬಾಸ್ ಓಕೆ ಅಂದಿದೆ. ಹೀಗಾಗಿ ವಾರದ ಎರಡು ದಿನವನ್ನ ಬಿಗ್ ಬಾಸ್ಗೆ ಮೀಸಲಿಡೋದಕ್ಕೆ ಸುದೀಪ್ ಮನ್ಸ್ ಮಾಡಿದ್ರು ಅಚ್ಚರಿ ಪಡಬೇಕಿಲ್ಲ. ಅದ್ರಲ್ಲೂ ಬಿಗ್ ಬಾಸ್ ಅನ್ನೋದು ಸುದೀಪ್ ಪಾಲಿಗೆ ಬರೋ ಕಾರ್ಯಕ್ರಮ ಅಲ್ಲ, ಬರೀ ರಿಯಾಲಿಟಿ ಶೋ ಅಲ್ಲ, ಅದೊಂದು ಬಾಂಧವ್ಯ. ಅದ್ರಲ್ಲೂ ಸುದೀಪ್ ತಾಯಿಗೆ ತುಂಬಾನೇ ಹತ್ತಿರವಾದ ಶೋ.
ಮಗನಿಗೋಸ್ಕರನೇ ಮಿಸ್ ಮಾಡದೆ ಬಿಗ್ ಬಾಸ್ ನೋಡ್ತಾ ಇದ್ರು. ಹೀಗಾಗಿ ತಾಯಿಯ ನೆನಪಿಗಾಗಿ ಬಿಗ್ ಬಾಸ್ಗೆ ಮರಳಿದ್ರು ಅಚ್ಚರಿ ಇಲ್ಲ. ನೋಡೋಣ, ಇನ್ನೇನು ಕೆಲವೇ ದಿನಗಳಲ್ಲಿ ನಮ್ಮ ಕುತೂಹಲಕ್ಕೂ ತೆರೆ ಬೀಳಲಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.